ಒಂದು ಹೆಣ್ಣು ಎಷ್ಟು ಡಬಲ್ ಪೊಟೆನ್ಷಿಯಲ್, ಅವಳು ಡಬಲ್ ಬ್ಯಾಟ್ರಿ. ಒಂದು ಹೆಂಗಸು ಮನೇಲಿಲ್ಲ ಅಂದರೆ ಕರೆಂಟ್ ಇಲ್ದಿದ್ದ, ಗಂಡಸರು ಮನೇಲಿಲ್ಲ ಅಂದರೆ ಏನೂ ಸಮಸ್ಯೆ ಇರಲ್ಲ. ಒಂದು ವಾರ ಹತ್ತು ದಿನ ಇದ್ರೂ ಏನೂ ಸಮಸ್ಯೆ ಇರಲ್ಲ. ಹೆಣ್ಣು ಮಕ್ಕಳು ಮನೇಲಿಲ್ಲ ಅಂದರೆ ಮನೆ ಹೊಸ್ಲಿಂದ ಗೊತ್ತಾಗುತ್ತೆ ಇಲ್ಲ ಮನೇಲಿ ಯಾರು ಅಂತ. ಸಿಟಿಯಲ್ಲಿ ಅನ್ವಯಿಸಲ್ಲ, ಹಳ್ಳಿಯವರಿಗೆ ಅನ್ವಯಿಸುತ್ತಿದ್ದು. ಸಿಟಿಯಲ್ಲಿ ಮನೇಲೇ ಇರಲ್ಲ, ಗಂಡನೂ ಇರಲ್ಲ, ಹೆಂಡತಿಯೂ ಇರಲ್ಲ. ಗ ಗಂಡ ಹೊರದೇಶದ ಟ್ರಿಪ್, ಹೆಂಡತಿ ಕಿಟ್ಟಿ ಪಾರ್ಟಿ ಅಂತ. ಮನೇಲಿ ಮನೇಲಿ ಕಿಟ್ಟು ನಾಯಿ ಮಾತ್ರ ಮನೇಲಿರುತ್ತೆ ಸಿಟಿಗಳ ಪರಿಸ್ಥಿತಿ. ಮತ್ತೀಗ ಹಬ್ಬ ಎಲ್ಲ ಮಾಡೋದು ಬಿಟ್ಟಿದ್ದಾರೆ ಸಿಟಿಗಳಲ್ಲಿ. ಆ ಹಬ್ಬ ಎಲ್ಲ ಈಗ ಊಟ ಆರ್ಡ್ರ್ ಮಾಡೋದು, ಬಾಳೆಲೆ ಊಟ. ಹಾಂ, ಮೊದಲೆಲ್ಲ ಅತ್ರಾಸ ಅಂತೆಲ್ಲ ತಿಂತಾ ಇದ್ವಿ ನಾವು, ಈಗೆಲ್ಲ ಅಂಗಡೀಲಿ ತಗೊಳ್ಳೋ ಪರಿಸ್ಥಿತಿ ಆಗಿದೆ. ಸೊ ಎಲ್ಲ ಹೆಣ್ಮಕ್ಳು ದಯಮಾಡಿ ನಿಮ್ಮ ಹಾಗೆ ನಿಮ್ಮ ಸಮುದಾಯದ ಹೆಣ್ಮಕ್ಳು ಅವರನ್ನು ಎಜುಕೇಟ್ ಮಾಡೋ ಕೆಲಸ ಮಾಡಿ, ಮೆಡಿಕಲ್ ಕ್ಯಾಂಪ್ಗಳು ಮಾಡಿ. ಇಲ್ಲೆಲ್ಲರ ಮಕ್ಕಳಿರ್ತಾರೆ, ತೊಂಬತ್ತು ಭಾಗ ಒಂದು ಲಕ್ಷದ ಮೇಲೆ ಸಂಬಳ ತಗೊಳ್ಳೋರು ಇದ್ದಾರೆ. ಸೊ ಅವರಿಗೆಲ್ಲ ಒಂದು ಗೆಟ್ ಟುಗೆದರ್ ಮಾಡಿ. ಆದರೆ ಈ ಪಾಪಿಯನ್ನು ಕರೀರಿ, ಬರ್ತೀನಿ ನಾನು ಅಂಥ ಕೆಲಸಕ್ಕೆಲ್ಲ. ನಮಗೆ ಈ ಹಾರ ತೂರ ಹಾಕೋದೆಲ್ಲ ಸ್ವಲ್ಪ ದೂರ. ಅವತ್ತು ಅವ್ರದ್ದೊಂದು ಟೀಮ್ ಮಾಡಿ, ನಾನು ಮಾಡಿದ್ದೀನಿ ಸುಮಾರು ಕಡೆಗಳಲ್ಲಿ ಟೀಮ್ ಮಾಡಿ, ಇಯರ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಅವ್ರು ಹಾಳು ಮಾಡ್ತಾರೆ. ಈ ನ್ಯೂ ಇಯರಿಗೆ ಗರ್ಲ್ ಫ್ರೆಂಡ್ ಬಿಟ್ಟೋದಾಗ, ಹೆಂಡತಿ ಗಲಾಟೆ ಮಾಡಿದಾಗ, ಹೆಂಡತಿ ಪಾತ್ರೆಯಲ್ಲಿ ಹೊಡೆದಾಗ, ಕೆಲಸ ಹೋದಾಗ, ಎಲ್ಲ ಗಂಡು ಮಕ್ಕಳ ತವರು ಬಾರು ಅಂತ ಹೆಂಗಸರು ಇದ್ದಾರೆ ಈಗ ಅವರು ಸಮಾನತೆಯ. ಕೊರೋನಾ ಟೈಮಲ್ಲಿ ಮೊನ್ನೆ ಯಾರೋ ಹೇಳ್ತಾ ಇದ್ರು ಪಬ್ಬಿಟ್ಟವನು, ಪಾಪ ಅವನು ಉದ್ಯೋಗ, ಅದನ್ನು ತಪ್ಪು ಅಂತ ಹೇಳಲಿಲ್ಲ ನಾನು. ಅತಿ ಆದರೆ ಅಮೃತವೂ ವಿಷನೇ, ಅತಿ ಆಗದಿದ್ದರೆ ಅದು ಉದ್ಯೋಗ. ಆಮೇಲೆ ಹಾಗಂತ ಬಾರಿಟ್ಟವರೆಲ್ಲ ಕ್ಲೋಸ್ ಮಾಡಬೇಡಿ. ಹಾಗಾಗಿ ನಾನು ಅವರನ್ನು ಕೇಳಿದೆ ಅವಾಗ, ಗುರೂಜಿ ನೀವು ನಮಗೆಲ್ಲ ಬೈತೀರಿ, ಪಬ್ಬಿಗೆ ಬಂದು ನೋಡಿ ನಾವೆಲ್ಲ ಗ್ಲಾಸಲ್ಲಿ ಕುಡಿದ್ರೆ ಹೆಣ್ಮಕ್ಳು ಜಗ್ಗಲ್ಲಿ ಕುಡಿತಾರೆ ಅಂತ. ಆ ಪರಿಸ್ಥಿತಿ ಆಗಿದೆ ಸತ್ಯ ಸಮೇತ. ಈಗ ಮದುವೆ ಮನೆ ಫಂಕ್ಷನಲ್ಲೂ ನಾನು ಮಂಡ್ಯಕ್ಕೆ ಹೋಗಿದ್ದೆ, ಎಲ್ಲ ವಯಸ್ಸಾದ ಹೆಣ್ಮಕ್ಳು ಚಂದ ಒಂದೊಂದು ಅಡಿ ಫೌಂಡೇಶನ್ ಕ್ರೀಮ್ ಹಾಕ್ಕೊಂಡೆಲ್ಲ ಒಂದೊಂದು ಗ್ಲಾಸ್ ಇಟ್ಕೊಂಡು ಖುಷೀಲಿ ಕೂತಿದ್ರು. ಒಂದು ಕಡೆ ಆನಂದ, ಏನು ಇಷ್ಟು ಧೈರ್ಯ ಬಂತಲ್ಲ ಅಂತ, ಇನ್ನೊಂದು ಕಡೆ ಭಯ, ಗರ್ಭಕೋಶ ಹಾಳಾಗೋದು ಎಣ್ಣೆಯಿಂದ. ಎಷ್ಟೋ ಜನಕ್ಕೆ ಮಕ್ಕಳಾಗ್ತಿಲ್ಲಲ್ಲ, ಟೆಸ್ಟ್ ಟ್ಯೂಬ್ ಬೇಬಿಗೆ ಬಂದಿದ್ದೀರಲ್ಲ, ಕಾರಣ ಏನಲ್ಲ, ಆಲ್ಕೋಹಾಲ್ ಮತ್ತು ಸಿಗರೇಟು ಮತ್ತು ಫಾ ಇಂಜೆಕ್ಷನ್ ಇಂಜೆಕ್ಟೆಡ್ ಫುಡ್, ಅದು ನಾನ್ ವೆಜ್ಜು ಆಗ್ಬೋದು ವೆಜ್ಜು ಆಗ್ಬೋದು. ಇದನ್ನು ನಮ್ಮ ಹೆಲ್ತ್ ಮಿನಿಸ್ಟ್ರು ಮೊನ್ನೆ ಲಿಸ್ಟ್ ಮಾಡಿ ಕೊಡ್ತಾಯಿದ್ರು ದಿನೇಶ್ ಗುಂಡೂರಾವ್. ಯಾರೋ ನಂಗೆ ಕಮೆಂಟ್ ಕೇಳಿ ಆಯಿತು, ನೋಡಿ ಅವರೆಲ್ಲದೂ ಬೇಡ ಅಂದರೆ ತಿನ್ನೋದು ಯಾವುದು ಅಂತ. ಅವರೆಲ್ಲದೂ ಬೇಡ ಅಂದಿಲ್ಲ, ನಿಮ್ಮ ಮನೇಲಿ ಸ್ವಲ್ಪ ತರಕಾರಿ ಬೆಳೆಯೋ ಅಭ್ಯಾಸವನ್ನು ಮಾಡಿ. ಸುಧಾಕರ್ ಶೆಟ್ಟರಿಗೆ, ರಾಜೇಗೌಡರಿಗೆ, ಜೀವರಾಜ್ ಅವರಿಗೆಲ್ಲ ನನ್ನ ಒಂದು ಸಣ್ಣ ರಿಕ್ವೆಸ್ಟ್ ಏನು ಅಂದರೆ, ನಮ್ಮ ಕಡೆಗೆ ಟೊಮೆಟೊ ಬೆಳೆಯೋದು ಬಿಟ್ಟಿದ್ದಾರೆ ಎಲ್ಲ ಅಂಗಡಿಯಿಂದ. ಮೆಣಸೆಲ್ಲ ನನ್ನ ಅಜ್ಜಿಯೆಲ್ಲ ಇರ್ತಾ ಮನೇಲಿ ಬೆಳೆದು ಇಲ್ಲಿರೋ ಅಜ್ಜಿ ಮನೆಗೆ ಪಾರ್ಸೆಲ್ ಬರ್ತಿತ್ತು. ಇವತ್ತು ಪರಿಸ್ಥಿತಿ ಏನಾಗಿದೆ, ಎಲ್ಲ ಸ್ವಿಗ್ಗಿಲಿ ಆರ್ಡ್ರ್ ಮಾಡ್ತಾರೆ.
ಸೊ ನಮ್ಮಲ್ಲಿರೋ ಲೇಸಿನೆಸ್ ಹೋಗಬೇಕು. ಹಾಗಾಗಿ ಹೆಣ್ಣುಮಕ್ಕಳು ಸ್ವಉದ್ಯೋಗಗಳನ್ನು ಮಾಡಿ ನಿಮ್ಮ ನಿಮ್ಮ ಊರಲ್ಲಿ, ಯಾಕಂದರೆ ನಿಮ್ಮ ಮಕ್ಕಳನ್ನೆಲ್ಲ ತಗೊಂಡೋಗಿ ಹೊರದೇಶಕ್ಕೆ ಕಳಿಸ್ತೀರಿ. ಒಂದು ಡಿಫೆಕ್ಟ್ ಹೇಳ್ತೀನಿ, ಐದು ಲಕ್ಷ ಏನೋ ಮನೆಗೆ ಬರುತ್ತೆ, ಆದರೆ ಅವನ ಅಪ್ಪ ತೀರೋದಾಗಲೂ ಬರಲ್ಲ, ವಿಡಿಯೋ ಕಾಲ್ ಮಾಡ್ತಾನೆ. ಇದು ಈಗಿನ ಪರಿಸ್ಥಿತಿ, ಇದು ಸುಳ್ಳು. ಇದನ್ನು ಎಷ್ಟು ಜನ ಒಪ್ತೀರೊಂದು ಕೈ ಎತ್ತಿ ಅಂತೆ ನೋಡೋಣ. ಯಾರ ಮನೇಲೂ ಆಗಿಲ್ಲ? ಒಳ್ಳೆ ಕೆಲಸ, ಮಕ್ಕಳೆಲ್ಲ ಇಲ್ಲೇ ಇರಬೇಕಾಗತ್ತೆ ಅಲ್ವಾ? ಅಮಾನ ಪಾರಾದೆ ಅಮೇರಿಕಾ ಪಾಲಾದೆ ಅಂತ ಆ ಪರಿಸ್ಥಿತಿಯಲ್ಲಿದೆ. ಯಾಕೆ ಬರೀ ಸರ್ಕಾರ ಸಿದ್ದರಾಮಯ್ಯ ಮಾಡಲಿ ಮೋದಿ ಮಾಡಲಿ ಅಂತಲ್ಲ ನಾನು ಕೇಳೋದು, ನೀವೇನು ಮಾಡ್ತೀರಿ? ಇವರಿಬ್ಬರು ಕತೆ ಬಿಡಿ, ಅವರು ಮಾಡೋದು ಮಾಡಿದ್ದಾರೆ, ನೀವೇನು ಮಾಡಿದ್ದೀರಿ ಸೊಸೈಟಿಗೆ? ಈ ಪ್ರಶ್ನೆ ಕೇಳಬೇಕು. ಬರೀ ಜೆ ಪಿ ನಾರಾಯಣ ಸ್ವಾಮಿ ಒಬ್ಬರಿಗೆ ಸಂಘ ಅಲ್ಲ, ನಮಗೆಲ್ಲರಿಗೂ ಸಂಘ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.